ಚಿತ್ರನಟಿ ಯಮುನಾ ಅವರ ಜೊತೆ ನಾವು ಮಾತಾಡ್ತಿದ್ವಿ. ನಾನು ಆಗಲೇ ಹೇಳಿದ ಹಾಗೆ ಒಂದು ಬಿರುಗಾಳಿಯನ್ನು ಎದುರಿಸಿ ಬಂದಿದ್ದಾರೆ. ಒಬ್ಬ ಹೆಣ್ಣಿನ ಮೇಲೆ ಬರಬಹುದಾದಂಥ ಅತ್ಯಂತ ಕೆಟ್ಟ ಆರೋಪ ಇವರ ಮೇಲೆ ಬಂದಂಥದ್ದು. ಈಗ ನಿರಪರಾಧಿ ಅಂತ ಬಿಡುಗಡೆಯಾಗಿದ್ದಾರೆ. ನಮ್ಮ ಮೇಲೂ ಸೇರಿದಂತೆ ಎಲ್ಲ ನ್ಯೂಸ್ ಚಾನೆಲ್ಗಳ ಮೇಲೆ ಅವ್ರಿಗೆ ಬೇಜಾರಿದೆ. ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಆದಾಗ ನೀವು ಗಂಟೆಗಟ್ಟಲೆ ತೋರಿಸಿದ್ರಿ, ನನ್ನ ಹಳೆ ಸಿನಿಮಾಗಳನ್ನೆಲ್ಲ ಹಾಕಿ ತೋರಿಸಿದ್ರಿ, ನಾನು ನಿರಪರಾಧಿ ಅಂತ ಕೋರ್ಟ್ ಹೇಳಿದಾಗ ಒಂದೇ ಒಂದು ಸುದ್ದಿ ಮಾಡಲಿಲ್ವಲ್ಲ ಅಂತ. ಸೊ ಇಲ್ಲಿ ಆ್ಯಕ್ಚುಲಿ ಆರೋಪಿ ಸ್ಥಾನದಲ್ಲಿ ನಾವು ನಿಂತ್ಕೊಂಡಿದ್ದೀವಿ ಅಂತ ಅನ್ನಿಸ್ತಾ ಇದೆ.
<laughs> ನಾನು ಅಷ್ಟು
ಒಂದು ಕಡೆ ಒಂದು ಒಂದು ಕಡೆ ನಿಮ್ಮ ನಿಮ್ಮದು ಇಮೋಷ್ನಲ್ ಬ್ಯಾಟಲ್ ನಡೀತಾ ಇತ್ತು, ಒಳಗಡೆ ಒಂದು ಭಾವನಾತ್ಮಕ ಯುದ್ಧ ಅದು, ಅದರ ಜೊತೆ ಜೊತೆಗೆ ನ್ಯಾಯಾಲಯದಲ್ಲಿ ನಡೀತಾ ಇತ್ತು.
ಹೌದು. ಹ್ಞೂ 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 ಹೌದು.
ಅದು ಎರಡದರ ಎರಡದರ ಸಮತೋಲನವನ್ನು ಕಾಪಾಡಿಕೊಂಡು ಮೇಂಟೈನ್ ಮಾಡಿಕೊಂಡು ಹೋಗುವಂಥದ್ದು ಅದು ಸಾಮಾನ್ಯರಿಗೆ ಆಗುವಂಥದ್ದಲ್ಲ.
ಹ್ಞೂ ಹೌದು.
ತುಂಬ ಜನ ಇಂಥ ಸಂದರ್ಭದಲ್ಲಿ ಆತ್ಮಹತ್ಯೆ ಅಂತ ಇದಕ್ಕೆ ಕೈ ಹಾಕ್ಬಿಡ್ತಾರೆ.
ಹ್ಞೂ
ಅಂಥ ಘಟನೆಗಳು ನಿಮ್ಮಲ್ಲೂ ಆಗಿರಬಹುದು.
ತುಂಬಾ ಇದೆ ಹೇಳಬೇಕು ಅಂದರೆ ಅಷ್ಟು ಹೇಳೋಕ್ಕಾಗಲ್ಲ.
ಹಾಂ,
ಒನ್ ಆರ್ ಟು ಹೇಳ್ತೀನಿ. ಆ್ಯಕ್ಚುಲಿ ನನಗೆ ಈ two thousand fifteen June thirtieth acquitted ಅಂದ ತಕ್ಷಣ ನಾನು ಅಲ್ಲೇ I started crying, ಅಲ್ಲೇ ಸ್ಟಾರ್ಟ್ ಆಗೋಯಿತು, ಅಳು ಬಂದ್ಬಿಡ್ತು. ಇಮ್ಮಿಡಿಯೇಟಾಗಿ ನನ್ನ ಮನೆಗೆ ಹೋಗಿ ಮಕ್ಕಳನ್ನ ತಬ್ಕೊಂಡು ಫುಲ್ಲು ಅಳ್ ಅಳ್ತಾನೇ ಇದ್ದೀನಿ. ಅವತ್ತೆಲ್ಲ ಅಳ್ತಾ ಇದ್ವಿ, ತುಂಬ ಹ್ಯಾಪಿ. ಮಕ್ಕಳು ಕೂಡ ತುಂಬ ತುಂಬ ಹ್ಯಾಪಿ. ಚಿಕ್ಕವಳಿಗೆ ಅಷ್ಟು ಗೊತ್ತಾಗಿಲ್ಲ, ಬಟ್ ಏನೋ ಸಮಥಿಂಗ್ ಮಮ್ಮಿ ಹ್ಯಾಪಿಯಾಗಿದ್ದಾರೆ ಅನ್ನೋದು ಖುಷಿ ಆಯಿತು. ಬಟ್ ದೊಡ್ಡ ಮಗಳಿಗೆ ಆ ವೈ ಏಜ್ಗೆ ಬಂದುಬಿಟ್ಟು ಸ್ಕೂಲಲ್ಲೆಲ್ಲ ಸ್ವಲ್ಪ ಇನ್ಸಿಡೆಂಟ್ಸ್ ಆಗೋಗಿತ್ತು ಆ ಟೈಮ್ಗೆ. ಅವಳು ತುಂಬ ಡಿಪ್ರೆಷನ್ಗೆಲ್ಲ ಹೋಗೋಕೆ ಬಿಟ್ಟಿಲ್ಲ ನಾನು, ಅದನ್ನು ತುಂಬ ಸ್ಟ್ರಾಂಗ್ ಆಗಿ ಮಾಡಿದ್ದೆ. ಬಟ್ ಯಾವ ಥರ ಇನ್ಸಿಡೆಂಟ್ಸ್ ಅಂತಂದರೆ ಹೇಳ್ತೀನಿ, ಇದೆಲ್ಲ ಹೇಳಬೇಡ ಅಂತಲೂ ಹೇಳಿದ್ರು. ನಾನು ಆ ಇಂಟರ್ವ್ಯೂನಲ್ಲಿ ಇದೆಲ್ಲ ಹೇಳಿದ್ದೆ. ಹೇಳಿದಾಗ ಯಾಕೆ ಮಕ್ಕಳ ಟಾಪಿಕ್ ತೊಗೊಂಬಂದ್ರಿ ಅಂತ ಹೇಳಿದ್ರು. ನನಗೇನಾಯ್ತು ಅಂದರೆ ಪೇಯ್ನ್ ಜಾಸ್ತಿ ಆಗೋಯ್ತು. ಆ ಇಂಟರ್ವ್ಯೂ ಮಾಡೋವಾಗಲೇ ನನಗೆ ಔಟ್ ಆಫ್ ಕಂಟ್ರೋಲ್ ಔಟ್ ಆಯಿತು. ಫುಲ್ ಹತ್ಬಿಟ್ಟೆ ನಾನು. ಅವಾಗ ಸ್ಟಾಪ್ ಮಾಡಿದ್ರು ಕ್ಯಾಮ್ರಾ ಕೂಡ ಸ್ಟಾರ್ಟ್. ಅವಾಗ ಹೇಳಿದ್ರು, ನೀವು ಇಷ್ಟು ಪೇಯ್ನ್ ಇಟ್ಕೊಂಡು ಹೊರಗಡೆ ಹೇಳ್ದಿದ್ರೆ ನಿಮ್ಮ ಮಗಳು ನಿಮ್ಗೆ ಏನು ಒಳ್ಳೇದು ಮಾಡ್ದಂಗೆ ಆಯಿತು, ನಿನ್ನ ಮಗಳು ಪೇಯ್ನ್ ಹೇಳ್ಕೊಂಡ್ರೆ ತಾನೇ ಪ್ರಪಂಚ ಇನ್ನೊಬ್ರಿಗೆ ಆ ತಪ್ಪು ಮಾಡೋದಿಲ್ಲ ಇನ್ನೊಬ್ರಿಗೆ, ಆ ಥರ ಮಾತಾಡಿ ನೀವು ಆ್ಯಸ್ ಎ ಲೇಡಿಯಾಗಿ ಆ ಥರ ಯೋಚನೆ ಮಾಡಿ ಅಂತ ಹೇಳಿದ್ರು.
ಎಕ್ಸಾಕ್ಟ್ಲಿ, ಹೌದು.
ಆವಾಗ ನಾನು ಇದು ಮೇ ಫೀಲ್ ಮಾಡಿದೆ. ಹೇಗಂದರೆ ನನ್ನ ಮಗಳು ಫುಲ್ ಸ್ಕೂಲ್ ಟಾಪರು.
ಹ್ಞೂ ಹ್ಞೂ
ಯಾಕಂದರೆ ಚಿಕ್ಕ ವಯಸ್ಸಿನ ಅಂದರೆ ಓದೋದು ಅಂತ ನಾನು ಮೇಯ್ನ್ ಅಂತ ಹೇಳ್ತಾ ಇರಲಿಲ್ಲ, ಬಟ್ ಅವಳು ತುಂಬ ಚೆನ್ನಾಗಿ ಓದ್ತಿದ್ಲು. ಏನು ಡಿಸ್ಟರ್ಬೆನ್ಸಾ?
ಇಲ್ಲ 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 ನೀವು ನೀವು ಕಂಟಿನ್ಯೂ ಮಾಡಿ. ಹಾಂ,
ಅದು ಅವಳು ಸ್ಕೂಲ್ ಟಾಪರ್ ಆಗಿದ್ಲು. ಸ್ಕೂಲ್ ಟಾಪರ್ ಆಗಿದ್ದು ಹುಡುಗಿ ಬಂದುಬಿಟ್ಟು ಸಡನ್ಲಿ ಸೈಲೆಂಟಾಗಿರೋಳು, ಮನೆಗೆ ಬಂದು ಸುಮ್ಮನೆ ಅಳೋಳು. ಯಾವುದಕ್ಕೆ ಅಳ್ತಿದ್ದಾಳೆ ಅಂತ ಗೊತ್ತಾಗ್ತಿಲ್ಲ, ಹೇಳ್ತಿರೋ ರೀಸನ್ನು ರಾಂಗು. ನನಗೆ ಸ್ವಲ್ಪ ಏನೋ ಒಂದು ಏನು ನನಗೇನೋ ಸ್ಕೂಲಲ್ಲಿ ಯಾರೋ ಇಷ್ಟ ಏನೋ ಹೋಮ್ವರ್ಕ್ ಪ್ರಾಬ್ಲಮ್ ಏನೇನೋ ಆ ಥರ ಹೇಳ್ಬಿಡ್ತಿದ್ಲು.
ಹ್ಞೂ ಹ್ಞೂ ಏನು ರೀಸನ್ ಹೇಳ್ತಿದ್ರು?
ಬಟ್ ಅವಳಿಗೆ ಆ ಥರ ಪ್ರಾಬ್ಲಮ್ ಇಲ್ಲ ಅಂತ ನನಗೆ ಮನಸ್ಸಿಗೆ ಆ್ಯಸ್ ಎ ಮದರ್ ನನಗೆ ಗೊತ್ತಾಗ್ತಿತ್ತು. ಇಲ್ಲ ಅವಳಿಗೇನೋ ಸಮಥಿಂಗ್ ಪ್ರಾಬ್ಲಮ್ ಇದೆ, ಅವಳು ಹೇಳ್ತಿಲ್ಲ, ಬಟ್ ಏನೇನೋ ಹೇಳಿ ಅಳ್ತಾ ಇದ್ದಾಳೆ. ಅದು ನಾನು ಏನು ಪ್ರಾಬ್ಲಮ್ಮು ಏನು ಆ ಥರ ಫ್ರೆಂಡ್ಸ್ ಜೊತೆ ಯಾಕೆ ಸೇರ್ತೀಯ, ಬಿಟ್ಬಿಡು, ಬೇರೆ ಒಳ್ಳೆ ಜೊತೆ ಸೇರು ಹೀಗೆಲ್ಲ ಹೇಳ್ತಿದ್ದೆ ಹೊರತು ಅವಳಿಗೆ ಏನು ಪ್ರಾಬ್ಲಮ್ ಅಂತ ಅವಳು ಹೇಳಿಲ್ಲ. ಟೂ ಇಯರ್ಸ್ ಹಾಗೆ ಇದ್ಲು ಅವಳು, ಟೂ ಇಯರ್ಸ್ ಹೇಳಿರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಟೂ ಇಯರ್ಸ್ ಆದಮೇಲೆ ನಂಗೆ ತುಂಬ ಇದಾಯಿತು, ಇಲ್ಲ ನೀನು ಸಮಥಿಂಗ್ ಇದೆ, ನೀನು ಏನಿದ್ರು ಎಲ್ಲ ಮಾತಾಡಿ ಮಾತಾಡೋದೇ ಬಿಟ್ಬಿಟ್ಟಿದ್ಲು.
ಬಹುಶಃ ರಿಸಲ್ಟ್ಸಲ್ಲೂ ಕಡಿಮೆ ಆಗೋದಕ್ಕೆ ಶುರು ಆಯಿತು.
ಈವನ್ ಸ್ಕೂಲಲ್ಲಿ ಕೂಡ ಪ್ರಿನ್ಸಿಪಲ್ ಕರೆದು ನಿನ್ನ ಮಗಳು ಯಾಕೆ ಮಾತಾಡೋದೇ ಇಲ್ಲ ಅಂತಾರೆ, ಸೈಲೆಂಟಾಗಿರ್ತಾಳಲ್ಲ, ಏನು ಪ್ರಾಬ್ಲಮ್ಮು, ಸೈಕಾಲಜಿ ಪ್ರಾಬ್ಲಮ್, ಇದೆಲ್ಲ ಹೇಳೋಕೆ ಸ್ಟಾರ್ಟ್ ಮಾಡಿಬಿಟ್ರು. ನನಗೆ ಏನು ಆ ಥರ ಎಲ್ಲ ಇರ್ತೀಯಂತೆ, ಸ್ಕೂಲಲ್ಲಿ ಮಾತಾಡ್ತಿಲ್ವಂತೆ, ನಗ್ತಾ ಇಲ್ವಂತೆ, ಒಂಟಿಯಾಗಿ ಕೂತ್ಕೊಂಡಿರ್ತೀಯಂತೆ ಯಾಕೆ ಅಂತೆಲ್ಲ ಕೇಳೋಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಯಜಮಾನ್ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದರು ನನಗೆ. ಬಟ್ ಏನೋ ಇದೆ ಅಂತ ಗೊತ್ತಾಗ್ತಿತ್ತು, ಬಟ್ ಅವಳು ಹೇಳ್ತಿರ್ಲಿಲ್ಲ. ಆಮೇಲೆ ನನಗೆ ತುಂಬ ಸ್ಟ್ರಾಂಗಾಗಿ ನೀವು ನೀನು ಹೇಳಲೇಬೇಕು, ಏನೋ ಇದೆ, ಬಟ್ ಏನಾದರೂ ನಾನು ತೊಗೊಳ್ತೀನಿ ಈಸಿಯಾಗಿ, ನೀನು ಹೇಳಬೇಕು, ಇಷ್ಟು ಪ್ರೇ ಪೇಯ್ನ್ ನಾನು ನೋಡಿದ್ದೀನಿ, ನನಗೆ ಇದಕ್ಕೆ ಮೇ ಇದಕ್ಕೆ ಇಂಥ ಪೇಯ್ನ್ ಇಲ್ಲ, ನೀನು ಹೇಳು ಅಂದರೆ ನನ್ನ ಚಿಕ್ಕ ಮಗಳಿದ್ರೆ ಅವ್ನು ಹೊಳಗೆ ಹೊರಗೆ ಕಳ್ಸಿದ್ರೆ ಹೇಳ್ತೀನಿ ಅಂದ್ಲು. ಸರಿ ಹೋಗಮ್ಮ ಅಂತ ಹೊರಗೆ ಕರೆಸ್ಬಿಟ್ಟು ಲಾಕ್ ಮಾಡಿ ಕೇಳಿದೆ. ಆವಾಗ ಕೇಳಿದ್ರೆ she started crying crying ಅದನ್ನು ಹೇಳೋ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಅವಳು ಕೂಡ ಆ ವರ್ಡ್ಸ್ಗೆಲ್ಲ ಯೂಸ್ ಮಾಡೋಕ್ಕಾಗಿಲ್ಲ, ನೀನು ಬ್ಯಾಡ್ ಅಂತೆ, ಅದಕ್ಕೋಸ್ಕರ ಇಂಥ ಮಾತಾಡಬಾರ್ದು ಅಂತ ಅವ್ರ ಪೇರೆಂಟ್ಸ್ ಹೇಳಿದ್ದಾರೆ. ಮಕ್ಕಳು ಅಂದ್ಕೊಂಡಿಲ್ಲ ನೋಡಿ, ಅವ್ರ ಪೇರೆಂಟ್ಸ್ ಹೇಳಿದ್ದಾರೆ.
ಓಹ್,
ನಾನು ಆವಾಗಲೇ ನಾನು ಆವಾಗ ಅಳ್ಳಿಲ್ಲ, ಇವಾಗ ಅಳ್ತಿರ್ಬೋದು, ಇವಾಗ ಪೇಯ್ನ್ ಇರ್ಬೋದು, ಬಟ್ ಆ ಟೈಮಲ್ಲಿ ಅವಳು ಅಳೋವಾಗ ನಾವು ಸ್ಟ್ರಾಂಗ್ ಆಗಿರಬೇಕು ಅಂತ I smile. ಆ ಟೈಮಲ್ಲಿ ನಕ್ಬಿಟ್ಟೆ ನಾನು. ನಕ್ಬಿಟ್ಟು ಬೇಕು ಅಂತ, ಅಯ್ಯೋ ನಾನು ಸೆಲೆಬ್ರಿಟಿ ಅಲ್ವಾ, ನನ್ನ ಬಗ್ಗೆ ಇಷ್ಟು ಟಾಕ್ ಬರ್ತಾ ಇರೋದು ಅವ್ರಿಗೆ ಜಲಸ್ ಆಗ್ತಿದೆ, ಅದಕ್ಕೆ ಅವ್ರ ಕೈಲಿ ಆಗ್ತಿಲ್ಲ, ಅವ್ರ ಬಗ್ಗೆ ಏನೂ ಇಲ್ಲ, ನೆಗೆಟಿವೋ ಪಾಸಿಟಿವೋ ನಾನು ಟಿ ವಿಲಿ ಇದ್ದೀನಿ ತಾನೇ, ಇದಕ್ಕಿಂತ ಇನ್ನೇನು ಬೇಕು, ಎಲ್ಲದ್ರಲ್ಲೂ ಇದ್ದೀನಲ್ವಾ, ಅದು ಅವ್ರಿಗೆ ಅದು ಇಷ್ಟ ಆಗ್ತಿಲ್ಲ, ಅದಕ್ಕೆ ಅವ್ರು ಹಂಗೆ ಹಂಗಿದ್ದಾರೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಜಸ್ಟ್ I joke ಮಾಡಿ ನಗಿಸಿ ಡೋಂಟ್ ವರಿ ಅಂತ ಹೇಳಿದೆ.
ಅಂದರೆ ಪೇರೆಂಟ್ಸ್ ಕೂಡ ಮಕ್ಕಳ ಮನಸ್ಸಲ್ಲಿ ಯಾವ ಥರದ ಭಾವನೆ ಹಾಕ್ತಾರೆ ಅಂತ.
ಆ ಥರ ಮಾಡಿದ್ದಾರೆ. ಅವಳು ಅದನ್ನು ನನಗೆ ಹೇಳಿದ್ರೆ ನಾನೆಲ್ಲಿ ಅಳ್ತೀನೋ, ಆಲ್ರೆಡಿ ಡಿಪ್ರೆಷನ್ ಇದ್ದೀನಿ ಅಂತ ಅವಳಿಗೆ ಗೊತ್ತು, ಎಲ್ಲಿ ಮಮ್ಮಿ ಇದು ಇನ್ನೂ ಬ ಔಟ್ ಬಸ್ಟ್ ಆಗ್ಬಿಟ್ಟು ಏನು ಮಾಡ್ಕೊಳ್ತಾರೆ ಅಂತ ಭಯಕ್ಕೆ ಅವಳು ಹೇಳಿದ್ರೆ ಟೂ ಇಯರ್ಸ್ ಹತ್ತಿದ್ದಾಳೆ. ಆ ಟೂ ಇಯರ್ಸ್ ಹತ್ತು ಹತ್ತು ಅವಳು ನನಗೆ ಅವತ್ತು ಔಟ್ ಬಸ್ಟ್ ಆದಾಗ
ಅಂದರೆ ಆ ಹುಡುಗಿ ಅಮ್ಮ ಕೆಟ್ಟವಳು, ಅದಕ್ಕೆ ಆ ಹುಡುಗಿ ಜೊತೆಗೆ ನೀವು ಫ್ರೆಂಡ್ಶಿಪ್ ಮಾಡಬೇಡಿ ಅಂತ ಪೇರೆಂಟ್ಸ್ ಹೇಳೋದು.
ಪೇರೆಂಟ್ಸ್ ಹೇಳಿದ್ದಕ್ಕೆ ಆ ಮಕ್ಕಳು ಅವಾಯ್ಡ್ ಮಾಡಿದಾರಲ್ಲ, ಅವಳು ಯಾರ ಜೊತೆ ಮಾತಾಡಬೇಕು, ಅವಳಿಗೂ ಅಷ್ಟೇ ಹತ್ತು ಜನ ಪಕ್ಕದಲ್ಲಿರಬೇಕು. ನಂತರ ನನಗೆ ಯಾಕೆ ಜನ ಜನ ಬೇಕು ಅಂತೀನಿ, ಅವಳಿಗೂ ಆ ಥರ ತುಂಬ ಸೆನ್ಸ್ ಆಫ್ ಹ್ಯೂಮರ್ ಜಾಸ್ತಿ ಅವಳಿಗೆ, ಫುಲ್ಲು ಕಾಮಿಡಿ ಮಾಡ್ತಾಳೆ ಮನೇಲಿ. ಅವಳಿದ್ದರೆ ಮನೇಲಿ ಅಷ್ಟು ಚೆನ್ನಾಗಿರುತ್ತೆ. ಅಂಥ ಹುಡುಗಿ ಹಂಗೆ ಆಗಿದ್ದಾಳೆ ಅಂದರೆ ಯೋಚನೆ ಮಾಡಿ ಆ ಮಗುಗೆ ಎಷ್ಟು ಪೇಯ್ನ್ ಆಗಿರುತ್ತೆ. ಆವಾಗ ನಾನು ತುಂಬ ಬೇಡ್ಕೊಂಡೆ ದೇವ್ರನ್ನ. I started ಆವಾಗ ನಾನು ನಾನ್ ವೆಜ್ ತಿಂತಿದ್ದು ಕೂಡ ಬಿಟ್ಬಿಟ್ಟೆ. ನನಗೆ ಮೊದಲೇ ಪ್ರಾಣಿ ಹಿಂಸೆ ಬೇಡ ಅಂತಿತ್ತು. ಅವತ್ತು ಡಿಸೈಡ್ ಮಾಡಿ ಬಾಬಾಗೆ ನಮಸ್ಕಾರ ಮಾಡಿಕೊಂಡು ಇವತ್ತು ನಾನು ಹೇಳ್ತಾ ಇದ್ದೀನಿ, ನನ್ನ ಮಕ್ಕಳು ಹ್ಯಾಪಿಯಾಗಿರಬೇಕು, ನಾನು ಇದನ್ನು ನಾನು ಇದನ್ನು ಬಿಡ್ತಾ ಇದ್ದೀನಿ ಅಂದ್ಬಿಟ್ಟು ಆವಾಗ ಆವಾಗ ಅವಳ ಮುಂದೆ ಮಾತ್ರ ನಗ್ತಿದ್ನೇ ಹೊರತು ಅವಳು ಹೋದ್ಮೇಲೆ ತುಂಬ ಅತ್ತು. ಆಮೇಲೆ ಅವಳಿಗೆ ಕಂಟ್ರೋಲ್ ಮಾಡಿ, ನೋಡು ಮಮ್ಮಿ ಹೊರಗೆ ಬರ್ತಾರೆ, ಬಟ್ ಎಲ್ಲೋ ಒಂದು ಕಾನ್ಫಿಡೆನ್ಸ್ ಇತ್ತು, ಎಲ್ಲೋ ಒಂದು ಕಡೆ ಇತ್ತು ನಾನು ಹೊರಗೆ ಬರ್ತೀನಿ ಅಂತ, ನಿಮ್ಮ ಮಮ್ಮಿ ಒಳ್ಳೆಯವಳು ಅಂತ ನಾನು ಹೊರಗೆ ಬರ್ತೀನಿ, ಬಂದಿಲ್ಲ ಅಂದರೆ ಡೆಫಿನೆಟಾಗಿ ನೀನೇನು ಯೋಚನೆ ಮಾಡಬೇಡ. ಆವಾಗಲೂ ಅಂದ್ಬಿಟ್ಟೆ ಒಂದು ಮಾತು, ಅನ್ಬಾರ್ದು, ಹೊಟ್ಟೋಗೋಣ ಮೂರು ಜನ ಅಂತ ಹೇಳ್ಬಿಟ್ಟಿದ್ದೆ. Will leave this. ನಾನು ಅದು ಡಿಸೈಡ್ ಮಾಡಿದ್ದೆ, ನಾನು ಕೇಸ್ ಗೆದ್ದಿಲ್ಲ ಅಂದರೆ ನಾನು ನನ್ನ ಮಕ್ಕಳು ಇರಬಾರ್ದು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಹೆಣ್ಮಕ್ಳು ಅದೆಲ್ಲ ಪೇನ್ ಇತ್ತು ನನಗೆ. ಆವಾಗ ಅದೆಲ್ಲ ಆವಾಗ ಸ್ಟೇಟಸ್ ಹಾಕ್ಕೊಂಡಿದ್ದೆ ವಾಟ್ಸಪ್ಪಲ್ಲಿ, I hate this world but I love my children ಅಂತ. ತುಂಬ ದಿವಸ ಇತ್ತು. ಎಲ್ಲರೂ ಯಾಕಂಗೆ ಅಂತ ಕೇಳೋರು. ಎಲ್ಲ ಹೇಳ್ಕೊಡೋದು ಪೇಯ್ನ, ನಾನೆಲ್ಲೂ ಅಳ್ತಿರ್ಲಿಲ್ಲ ರೀ. ತುಂಬ ಒಂಥರ ಎಂತಾರೆ ಸ್ಟ್ರಾಂಗ್ ಆಗಿರ್ತಿದ್ದೆ ಹೊರಗಡೆ ಹೋದಾಗ. ಈ ಪೇಯ್ನೆಲ್ಲ ರೂಮಲ್ಲಿ ಬೆಡ್ರೂಮಲ್ಲಿ ಹತ್ತಿದ್ದೀನಿ, ಪ್ರತಿದಿನ ಹತ್ತಿರ್ತೀನಿ. ನನಗೆ ಬೆಡ್ರೂಮ್ ಗೋಡೆ ಗೊತ್ತು ಎಷ್ಟು ಹತ್ತಿದ್ದೀನಿ ಅಂತ. ಬಟ್ ನನ್ನ ಮಗಳು ಈ ಇನ್ಸಿಡೆಂಟ್ ಮಾತ್ರ ನನ್ನ ಕೈಲಿ ಯಾವತ್ತಿಗೂ ನನ್ನ ಪ್ರಾಣ ಇರೋವರೆಗೂ ಬ ಮರೆಯೋಕ್ಕಾಗೋದಿಲ್ಲ. ಬಟ್ ನಾವು ಹೊರಗೆ ಕರ್ಕೊಂಬಂದು ಮತ್ತೆ she topper, she got free seat in college first first year ಓದ್ತಿದ್ದಾಳೆ. She got ಫ ಮತ್ತೆ because of ನನ್ನ ಮಾತುಗಳು, because ಅದು ಸೈಕಾಲಜಿ ನಾನು ಓದಿರೋದ್ರಿಂದ ಸ್ವಲ್ಪ ಸ್ವಲ್ಪ ನಾನು ಅವಳು ಯೂಸ್ ಮಾಡ್ತಾ ಅವಳನ್ನ ಮೋಟಿವೇಟ್ ಮಾಡಿಕೊಂಡು ನಾವು ಇವಾಗ ಏನು ಅವಳು ಇವಾಗ ತುಂಬ ಸ್ಟ್ರಾಂಗ್ ಇದ್ದಾರೆ. ಇದರಿಂದ ನನಗೆ ಈ ಇನ್ಸಿಡೆಂಟಿಂದ ನಾವು ಏನೋ ಗೊತ್ತಿಲ್ಲ, ಎಲ್ಲ ಗಾಡ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಇದರಿಂದ ನಮ್ಮ ಫ್ಯಾಮ್ಲಿ ತುಂಬ ಸ್ಟ್ರಾಂಗ್ ಇದ್ದೀವಿ. ನಾನು ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ, ನನ್ನ ಮಕ್ಕಳು ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಫಾದರ್ ಥರನೇ ಅವರು. ಇದರೆಲ್ಲ ಅಳೋವಾಗ ಕೂಡ
ಇಂಥ ಸಂದರ್ಭದಲ್ಲಿ ನಿಮ್ಮ ಬೆಂಬಲಕ್ಕೆ ನಿಂತ್ಕೊಂಡು
ಅವ್ರಿಗೆ ಗೊತ್ತು ರೀ. Because ಏನು ಗೊತ್ತಾ, ನನಗೆ ಏನಂತಾರೆ ಚೆಕ್ಕು ಯಾವಾಗ ಯಾರ್ದು ಬರಬೇಕು ಅಂತಲೇ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ
ಇವಾಗ ಕೂಡ ನಾನು ಮೂವಿ ಮಾಡಿದ್ದೀನಿ, ಅದು ಸೀರಿಯಲ್ ಮಾಡ್ತಿದ್ದೆ. ಮಧ್ಯದಲ್ಲಿ ಸ್ವಲ್ಪ ಫ್ರ್ಯಾಕ್ಚರ್ ಆಯಿತು ಲೆಗ್ಗು, ಒಂದು ಟೂ ಮಂತ್ಸ್ ಶೂಟಿಂಗ್ ಹೋಗಲಿಲ್ಲ. ಒಂದು ಪ್ರೋಗ್ರಾಮಲ್ಲಿ ಬಿದ್ದುಬಿಟ್ಟೆ ಮೇಲ್ಗಡೆಯಿಂದ. ಅವಾಗ ಇಲ್ಲೇ ಬ್ಯಾಂಗ್ಳೂರಲ್ಲಿ ಆಪ್ರೇಷನ್ ಆಗಿದ್ದು. ಆ ಟೈಮಲ್ಲಿ ನನಗೆ ಹಳೆ ಚೆಕ್ಕೆ ನಮ್ಮ ಮರ್ತೋಗಿದ್ದೀನಿ. ಅವರು ಮೇಡಮ್ ನಿಮ್ಮ ಚೆಕ್ಕು ಅಂತ ಕೊಟ್ಟರೆ ಇದ್ಯಾವ ಚೆಕ್ಕು ಅಂತಂದರೆ, ಆಮೇಲೆ ನಮ್ಮ ಆ ಥರ ನನಗೇನೂ ಗೊತ್ತಾಗಲ್ಲ. Everything he will take care.
ಅದು ನಿಮ್ಮ ಕೆಟ್ಟ ಟೈಮು, ನಿಮ್ಮ ಮೇಲೊಂದು ಆರೋಪ ಬಂತು, ನೀವು ಕಷ್ಟ ಅನುಭವಿಸೋದು ಅದೆಲ್ಲ ಸರಿ, ನಿಮ್ಮನ್ನು ಅಂದರೆ ನಿಮ್ಮ ಯಜಮಾನ್ರಿಗೆ ಅದು ಕೂಡ ಕಷ್ಟನೇ.
ಹ್ಞೂ
ಆದರೆ ಮಕ್ಕಳು ಅನುಭವಿಸೋದು ಇದೆಯಲ್ಲ, ಅದು ಅನ್ಇಮ್ಯಾಜಿನೇಬಲ್ ಅನ್ನಿಸ್ತಿದೆ ನನಗೆ.
ಹೌದು. ಅಯ್ಯೋ ತುಂಬ ಪೇಯ್ನ್ ರೀ, ತುಂಬ ತುಂಬ. ನಮ್ಮ ನನ್ನ ಮಗಳು ಅನುಭವಿಸಿದ ಮಾತ್ರ ಯಾರಿಗೂ ಬೇಡ. ಅಂದರೆ ಅದು ಪ್ರಪಂಚ ನಾನು ಹೋಗೋದಲ್ದ್ರೆ ಮಕ್ಕಳು ಕೂಡ ಬೇಡ ಬಿಡು ಅಂದ್ಕೊಂಬಿಟ್ಟಿದ್ನಲ್ಲ, ಅದು ಎಷ್ಟು ಪೇನ್ಫುಲ್ ಅದು.
ಅದೇ ಮಕ್ಕಳನ್ನ ಕರ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ಬೋದು.
ಹಾಂ ಅಷ್ಟೇ. ಇನ್ನು ಅವ್ರನ್ನ ಎಲ್ಲಿ ಬಿಟ್ಟು ಹೋಗ್ಲಿ, ಈ ಥರ ಬ್ಯಾಡ್ ನೇಮ್ ಅವ್ರಿಗೆ ಬರ್ತಿದೆಯಲ್ಲ, they are facing ಅಲ್ವಾ. ಅದು ನನಗೆ ಇಷ್ಟ ಆಗಲಿಲ್ಲ. ಯಾರಿಗೂ ಬರಬಾರ್ದು. ಯಾ ಅಂತಾರಲ್ಲ, ನನಗೆ ಇವಾಗ ನಿಜನೇ ಹೇಳ, ಇದೆಲ್ಲ ಸಿಚುವೇಶನ್ ಆಗಿರೋದಕ್ಕೆ ಕಾರಣವಾದವ್ರು ಯಾರಾದರೂ ಇದ್ದರೆ ಇದಾರಲ್ಲ, ಅವ್ರನ್ನ ಕೂಡ ಕ್ಷಮಿಸ್ಬಿಟ್ಟಿದ್ದೀನಿ. ಯಾಕಂದರೆ ಅವ್ರಿಗೊಂದು ಫ್ಯಾಮ್ಲಿ ಇರುತ್ತಲ್ಲ, ಇರ್ಬೋದು, ಅವ್ರಿಗೊಂದು ಫ್ಯಾಮ್ಲಿ ಇರುತ್ತೆ, ಇರ್ಬೋದೇನು ಇರ್ ಇಲ್ದಿರ ಹೆಂಗಾಗುತ್ತೆ ಅದೆಲ್ಲ.
ಯಾರು ಇದ್ದಾರಾ? ಯಾರು ಇದ್ದಾರಾ ಹಾಗೆ?
ಇವಾಗ ಅದು ಅದಕ್ಕೆ ನಂಗೆ ಆ ಟಾಪಿಕ್ಗೆ ಇಂಟ್ರೆಸ್ಟ್ ಇಲ್ಲ. ಯಾಕಂದರೆ ಆಗೋಯ್ತು, ಕ್ಯಾನ್ಸರ್ ಬಂದಾಯಿತು. ಕ್ಯಾನ್ಸರ್ ಬಂದಮೇಲೆ ಟ್ರೀಟ್ಮೆಂಟ್ ಮಾತ್ರ ಯೋಚನೆ ಮಾಡಬೇಕು. ಹೆಂಗೆ ಬಂತು ಅಂತ ಯೋಚನೆ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ನಂಗೆ ಅಷ್ಟು ಟೈಮ್ ಇಲ್ಲ. ನಾನು ಇನ್ನೂ ಲೈಫಲ್ಲಿ ಅಚೀವ್ ಮಾಡಬೇಕು, ಮಕ್ಕಳನ್ನೇ ಅಚೀವ್ ಮೀನ್ಸ್ ಏನೋ ಸಮ್ ಇದು ಮಾಡಿ ದುಡ್ಡು ಸಂಪಾದನೆ ಆ ಥರ ಇಲ್ಲ ನನಗಿಲ್ಲ. ನನ್ನ ಮೈಂಡ್ಸೆಟ್ ಎಲ್ಲರಿಗೂ ಗೊತ್ತು ನಾ ಈ ವಿಷಯದಲ್ಲಿ.
ಕಡಿಮೆ ಒಂದು ತಿಂಗಳ ಹಿಂದೆ ನಿಮಗೆ ಫೋನ್ ಮಾಡಿದಾಗ ನೀವು ಸಡ್ ಫಸ್ಟ್ ಕೇಳಿದ ಕ್ವಶನ್ನೇ, ಎಲ್ಲಿದ್ರಿ ಎಷ್ಟು ದಿವಸ ಮೀಡಿಯಾದವರು ಅಂತ.
<laughs> ಹೌದು ರೀ, ಅವತ್ತು ಬಂದಿದ್ದರೆ ಎಂಥ ಖುಷಿ ಜಾಸ್ತಿ ಆಗ್ತಿತ್ತು.
ಎಸ್,
ಅಮ್ಮಯ್ಯ ನನಗಿದ್ದಾರೆ ಮೀಡಿಯಾ, ಮೀಡಿಯಾ is main ರೀ. ಮೀಡಿಯಾ ಅಂದರೆ ನಾವಿಲ್ವಲ್ಲ, ಸೊ ನಮ್ಮ ಏನು ಫೋಕಸ್ ಮಾಡಬೇಕು ಅಂದರೆ ಮೀಡಿಯಾನೇ ಮಾಡಬೇಕು.
ಹೌದು.
ಆವಾಗ ನನಗೆ ಅಷ್ಟು ರೆಸ್ಪೆಕ್ಟ್ ಇದೆ ಮೀಡಿಯಾ ಮೇಲೆ.
ಅದು ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಸರಿ ಓಕೆ ಅಲ್ಲೆಲ್ಲ ತೋರಿಸಿದ್ದಾರೆ, ಓಕೆ ಇವಾಗ ಬಂದು ಈಗ ಮತ್ತೆ ಕ್ವಶನ್ ಕೇಳ್ತಾರೆ, ಖುಷಿಯಾಗಿ ಹೇಳ್ಕೋಬೇಕು ಅಂತ ತುಂಬ ಆಸೆಯಲ್ಲಿ ಇಟ್ಕೊಂಡಿದ್ದೆ. ಬಂದೇ ಇಲ್ಲ. ಒಂದು ವರ್ಷ ಆಯಿತು.
ಎಸ್.
ಛೇ ಬೇಡಪ್ಪ ಅಂತ ನಾನು ಅದಕ್ಕೆ ಆಮೇಲೆ ಅಲ್ಲಿ ಇಂಟರ್ವ್ಯೂ ಮಾಡಿದ್ದು. ಸೋಷಿಯಲ್ ಮೀಡಿಯಾ ಆದರೆ ಯಾರು ಕೇಳೋದಿಲ್ಲ, ನಮ್ಮ ಇಷ್ಟ ಅಂದ್ಬಿಟ್ಟು ಮಾಡಿದ್ದು.
ಫ್ರೆಂಡ್ಸ್ ಫೋನ್ ಮಾಡಿದಾಗಲೂ ಹಾಗೆ ಕೇಳಿದ್ರಾ?
ಯಾರು ಮಾಡಿದಾಗ?
ನಿಮ್ಮ ಫ್ರೆಂಡ್ಸು ಈ ಇಂಟರ್ವ್ಯೂ ನೋಡಿ?
ಹ್ಞೂ
ಓ,
ನಾನು ಹಂಗೆ ಕೇಳಿಲ್ಲ. ನಾನು ತುಂಬ ಸ್ಟ್ರಾಂಗ್ ಆಗಿದ್ದೆ, ತುಂಬ ಹ್ಯಾಪಿಯಾಗಿ. ನಾನು ಯಾವಾಗಲೂ ಎಷ್ಟು ಪೇಯ್ನ್ ಇದ್ದರೂ ಹೊರಗಡೆ ತುಂಬ ಸ್ಮೈಲ್ ಮಾಡ್ತಿದ್ದೆ, ನಗ್ತಾನೆ ಹೋಗ್ತಿದ್ದೆ. ಅವ್ರಿಗೆ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ, ಇವ್ರು ಇಷ್ಟು ಹ್ಯಾಪಿಯಾಗಿದ್ದಾರಲ್ಲ, ಇವ್ರು ಎಲ್ಲಿ ಪೇಯ್ನ್ ಇದೆ ಅಂತ. ಎಲ್ಲೂ ತೋರಿಸ್ತಿರ್ಲಿಲ್ಲ ನನ್ನ ಪೇಯ್ನ್. ನನ್ನ ಪೇಯ್ನೆಲ್ಲ ನನ್ನ ಬೆಡ್ರೂಮ್ ಅಷ್ಟೇ.
ಬಹುಶಃ ಈ ರೀತಿಯಾಗಿ ಡಿಪ್ರೆಷನ್ನಲ್ಲಿದ್ದಾಗ, ಯಾವುದೋ ಒಂದು ಕಾರಣಕ್ಕೆ ಡಿಪ್ರೆಷನ್ನಲ್ಲಿದ್ದಾಗ ಯಾರೋ ಪರಿಚಯದವರು ಎದುರಿಗೆ ಬಂದು ನಮ್ಮನ್ನು ನೋಡದೆ ಹೋದರೂ ಕೂಡ ಇದೇ ಕಾರಣಕ್ಕೆ ಹಾಗೆ ಹೋದ್ರಾ ಅನ್ನೋ ಭಾವನೆ ನಮ್ಮೊಳಗೆ ಕೊರೆಯೋದಕ್ಕೆ ಶುರು ಮಾಡಿಬಿಡುತ್ತೆ. ಆ ಭಾವನೆಯ ಜೊತೆ ಕೋಪಪ್ ಮಾಡ್ಕೊಳ್ಳೋದು ತುಂಬ ಕಷ್ಟದ ವಿಷಯ. ಆ ಭಾವನೆಯಿಂದ ಹೊರಗೆ ಬರೋದು ತುಂಬ ಕಷ್ಟದ ವಿಷಯ. ಅಂತಿಮವಾಗಿ ಅದೇ ಹಾಗೆ ನಿರ್ಲಕ್ಷಿಸಿದವರ ಎದುರುಗಡೆ ನಿಂತ್ಕೊಂಡು ನೋಡಿ ನಾನೀಗ ತುಂಬ ಕ್ಲೀನಾಗಿ ಬಂದಿದ್ದೀನಿ ಅಂತ ಹೇಳಿಕೊಳ್ಳುವಾಗಿನ ಹೆಮ್ಮೆ ಅದು ನಿಜವಾಗ್ಲೂ ಅನುಭವಿಸಿದವರಿಗೆ ಗೊತ್ತು. Yamuna, she has went through it.